ವಾರ್ತೆಗಳ ವಿವರ. Shri S Bangarappa foundation, Shri S Bangarappa ವಿಚಾರ ವೇದಿಕೆ ಇವರ ಸಂಯುಕ್ತಾಶ್ರಯದಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಅವರ 93ನೇ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಅಕ್ಟೋಬರ್ 26ರಂದು ಸೊರಬದ ಬಂಗಾರಧಾಮದಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ಆಯೋಜಿಸಲಾಗಿದೆ ಎಂದು ವಿಚಾರ ವೇದಿಕೆಯ ಅಧ್ಯಕ್ಷ ವೇಣುಗೋಪಾಲ್ ನಾಯಕ್ ತಿಳಿಸಿದರು. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಂಗಾರಪ್ಪನವರು ಸಮಾಜವಾದಿ ಚಿಂತಕರಾಗಿದ್ದರು, ಅಭಿವೃದ್ಧಿಯ ಹರಿಕಾರರಾಗಿದ್ದರು. ಬಡವರ ಬಂಧುವಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಜನಮಾನಸದಲ್ಲಿ ಉಳಿದಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಅವರೊಂದು ನಕ್ಷತ್ರ ಆಗಿದ್ದಾರೆ. ಇಂತಹ ಬಂಗಾರಪ್ಪನವರ ಜನ್ಮದಿನೋತ್ಸವವನ್ನು ನಮನ, ಚಿಂತನ ಹಾಗೆ ಸನ್ಮಾನದ ಮೂಲಕ ಆಯೋಜಿಸಲಾಗಿದೆ ಎಂದರು. ಇನ್ನು ಜನ್ಮದಿನೋತ್ಸವದ ಅಂಗವಾಗಿ 4 ಜನರಿಗೆ ಬಂಗಾರ ಪ್ರಶಸ್ತಿ ನೀಡಲಾಗುವುದು. ಈ ಪ್ರಶಸ್ತಿ 1 ಲಕ್ಷ ರೂಪಾಯಿ ನಗದು ಹಾಗೂ ಫಲಕವನ್ನ ಒಳಗೊಂಡಿರುತ್ತದೆ. ಈ ಬಾರಿ ಸಾಹಿತ್ಯ ಬಂಗಾರದ ಪ್ರಶಸ್ತಿಯು ಪ್ರಸಿದ್ಧ ಸಾಹಿತಿ ಡಾಕ್ಟರ್ ಕಾಳೇಗೌಡ ನಾಗವಾರ, ಧರ್ಮ ಬಂಗಾರ ಪ್ರಶಸ್ತಿ ಧರ್ಮ ಪ್ರವರ್ತಕ ಗುಬ್ಬಿ ತೋಟದಪ್ಪ ಧರ್ಮ ಸಂಸ್ಥೆ ಬೆಂಗಳೂರು ಇವರ ಪರವಾಗಿ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಎಲ್ ರೇವಣ್ಣ ಸಿದ್ದಪ್ಪ ಅವರಿಗೆ ಹಾಗೂ ಜಾನಪದ ಬಂಗಾರ ಪ್ರಶಸ್ತಿಯು ಚೌಡಿಕೆ ಕಲಾವಿದೆ ರಾಧಾಬಾಯಿ ಮಾದರ್ ಅವರಿಗೆ ಹಾಗೂ ಕಲಾ ಬಂಗಾರ ಪ್ರಶಸ್ತಿಯನ್ನ ರಂಗಭೂಮಿ ಕಲಾವಿದ ಜೇವರ್ಗಿ ರಾಜಣ್ಣ ಅವರಿಗೆ ನೀಡಲಾಗುತ್ತೆ ಎಂದು ತಿಳಿಸಿದರು.
ಒಳ್ಳೆಯ ಒಂದು ಜನಕ್ಕೆ ಮೆಸೇಜ್ ಹೋಗಿ ಭಾಳಷ್ಟು ಜನ ಭಾಗಿಯಾಗ್ತಾರೆ. ಆ ಒಂದು ಕ್ರೆಡಿಟು ತಮ್ಗೆ ಸಿಗಬೇಕು ಅಂತ ಮತ್ತೊಮ್ಮೆ ನಾನು ಹೇಳ್ತೀನಿ. ಏನು 26ನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಬಂಗಾರಪ್ಪ ಫೌಂಡೇಶನ್ ಮತ್ತು ವಿಚಾರ ವೇದಿಕೆ ವತಿಯಿಂದ ನಾವು ಯಾವಾಗಲೂ ಒಂದು 4 ಜನ ಸಾಹಿತಿಗಳು, ಕ್ರೀಡೆ ಇರ್ಬೋದು, ರಂಗಭೂಮಿ ಇರ್ಬೋದು, ಗುರುತಿಸಿ ನಾವು ಒಂದು 3 ಜನಕ್ಕೆ 4 ಜನಕ್ಕೆ ಅವಾರ್ಡನ್ನು ಕೊಡ್ತಾ 1 ಲಕ್ಷ ರೂಪಾಯಿ ನಗದು ಮತ್ತು ಒಂದು ಫಲಕವನ್ನು ಕೊಟ್ಟು ಗೌರವಿಸಲಾಗುತ್ತೆ. ಅದೇ ರೀತಿ ನಾವು ಬಹಳ ವಿಶೇಷವಾಗಿ ಇದಕ್ಕೆ ಒಂದು ಒತ್ತು ಕೊಟ್ಟು 4 ಜನನ ನಾವು ಗುರುತಿಸಿದ್ದೀವಿ. ತಮಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸಾಹಿತ್ಯ ಬಂಗಾರ ಅಂತ ಡಾಕ್ಟರ್ ಕಾಳೇಗೌಡ ನಾಗವಾರ ಅವ್ರನ್ನ ನಾವು ಗುರುತಿಸಿದ್ದೀವಿ. ಧರ್ಮ ಬಂಗಾರ ಅಂತ ತಮಗೆಲ್ಲ ಗೊತ್ತಿರ್ಬೋದು. ಗುಬ್ಬಿ ತೋಟದಪ್ಪ ಧರ್ಮ ಸಂಸ್ಥೆ ಅಂತ ಮೆಜೆಸ್ಟಿಕ್ ಅಲ್ಲಿದೆ, ಬಹಳ ಹೆಸರುವಾಸಿ ಆದಂಥದ್ದು. ಶಿವಕುಮಾರ ಸ್ವಾಮಿಗಳು ಸಹ ಅಲ್ಲಿ ವಿದ್ಯಾಭ್ಯಾಸನ ಮಾಡಿದ್ರಂತೆ. ಬಹಳಷ್ಟು ಜನ ಗಣ್ಯರು ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಬಡವರಿಗೆ ಬಹಳಷ್ಟು ಇವತ್ತು ಅದ್ರ ಬಗ್ಗೆ ಒಂದೆರಡು ವಿಚಾರ ಹೇಳ್ಬೇಕಂದ್ರೆ, ವರ್ಷಕ್ಕೆ 550 ರೂಪಾಯಿನ ಕಟ್ಸ್ಕೊಳ್ತಾರಂತೆ ಊಟಕ್ಕೆ ಅಂತ, ಅದನ್ನ ಮತ್ತೆ ವಾಪಸ್ ಕೊಡ್ತಾರಂತೆ. ಹುಡುಗ ವಾಪಸ್ ಹೋಗ್ಬೇಕಾದ್ರೆ ವಾಪಸ್ ಕೊಡೋ ಅಂತ ಒಂದು ಧರ್ಮ ಸಂಸ್ಥೆ ಅದು. ಅದನ್ನು ಗುರುತಿಸಿದೀವಿ. ಅದಕ್ಕೆ ಅಧ್ಯಕ್ಷರು ಎಲ್ ರೇವಣಸಿದ್ದಯ್ಯನವರು ಅಂತ IPS ತಮಗೆಲ್ಲ ಗೊತ್ತಿದೆ. ಅದಕ್ಕೆ ಈಗ ಅಧ್ಯಕ್ಷರಾಗಿದ್ದಾರೆ. ಒಂದು ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಪ್ರಶಸ್ತಿ ಕೊಟ್ಟು ಗೌರವಿಸಬೇಕು ಅಂತ ಗುರುತಿಸಿದ್ದೀವಿ. ಮತ್ತೆ ಶ್ರೀಮತಿ ರಾಧಾಬಾಯಿ ಮಾದರ್ ಅಂತ ಬೆಳಗಾಂ ಅವರು ಚೌಡಿಕೆ ಕಲಾವಿದರು, ಅವರು ಸಹ ಗುರುತಿಸಿದ್ದೀವಿ, ಅವ್ರಿಗೂ ಒಂದು ಗೌರವಿಸಬೇಕು ಅಂತ. ಮತ್ತು ಜೇವರ್ಗಿ ರಾಜಣ್ಣ ರಂಗಭೂಮಿ ಕಲಾವಿದರು, ತಮಗೆಲ್ಲ ಗೊತ್ತಿದೆ. ಒಂದು ಇಂತಹ ಸಂದರ್ಭದಲ್ಲಿ ಒಂದು ಏನು ಬಂಗಾರಪ್ಪನವರ ಚಿಂತನೆಗಳಿತ್ತು, ನಮನ ಚಿಂತನ ಸನ್ಮಾನ ಅಂತ ಒಂದು ಅದೇ ಒಂದು ಬಂಗಾರಪ್ಪ ಚಿಂತನೆಗಳು ವಿಷಯ ಸುಸ್ಥಿರ ಬದುಕು ಪ್ರಸ್ತುತತೆ ಅನ್ನುವಂಥ ವಿಚಾರ ಸಂಕಿರಣವನ್ನು ಅವತ್ತು ಏರ್ಪಾಟು ಮಾಡಿದ್ದೀವಿ. ಅದು ಬೆಳಗ್ಗೆ 10:30ಗಿರುತ್ತೆ. ಪ್ರೊಫೆಸರ್ ಎಸ್ ಸಿದ್ದರಾಮಯ್ಯನವರು ಪ್ರಸಿದ್ಧಿ ಕವಿಗಳು ಅದನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಡಾಕ್ಟರ್ ಕಾಳೇಗೌಡ ನಾಗವಾರ್ ಮೈಸೂರು ಅಧ್ಯಕ್ಷತೆ ವಹಿಸಿರ್ತಾರೆ. ಶ್ರೀಮತಿ ಎಚ್.ಎಲ್. ಪುಷ್ಪ ಅಧ್ಯಕ್ಷರು ಕರ್ನಾಟಕ ಲೇಖಕಿಯರ ಸಂಘ, ಮತ್ತೆ ಡಾಕ್ಟರ್ ಮಂಜುನಾಥ್ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಶಿವಮೊಗ್ಗ ಅವರು ಭಾಗವಹಿಸ್ತಾರೆ.
ಡಿ ಮಂಜುನಾಥ್.
ಡಿ ಮಂಜುನಾಥ್.
ಅದು ಕರೆಕ್ಷನ್ ಆಗಿದೆ, ಡಿ ಮಂಜುನಾಥ್ ಸರಿಯಾಗಿದೆ.
ಹೌದಾ? ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್.ವಿ. ದೇಶಪಾಂಡೆ ಅವರು, ಮಾಜಿ ಸಚಿವರು, ಅವರು ಭಾಗವಹಿಸ್ತಾರೆ. ಮತ್ತೊಬ್ಬ ಸಚಿವರಾದಂಥ ಶ್ರೀ ಸಂತೋಷ್ ಲಾಡ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆಮೇಲೆ ನಮ್ಮ ಬಹಳ ಆತ್ಮೀಯರಾದಂಥ ಬೇಲೂರು ಗೋಪಾಲಕೃಷ್ಣ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವತ್ತಿನ ಉಪಸ್ಥಿತಿಯಲ್ಲಿ ನಮ್ಮ ತಿಲಕ್ ಕುಮಾರ್ ಇರ್ತಾರೆ.